ಜಾತಿ ಮತ್ತು ಕುಲ ಕೆಟ್ಟೋಯ್ತು ಅಂತ ಹೇಳೋದಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಇದು ಒಂದು ನಿಮ್ಗೆ ಗೊತ್ತಿಲ್ಲದೇನೆ ಪೂಜ್ಯ ಭಾವನೆಯಿಂದ ನೀವು ಅದನ್ನು ಪ್ರಸಾದ ಅಂತ ತಗೊಂಡಾಗ ನಿಮ್ಗೆ ಗೊತ್ತಿಲ್ಲದೆ ಅಪಚಾರ ಆಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಗೊತ್ತಿಲ್ಲದೆ ಅಪಚಾರ ಆಗಿದ್ದಕ್ಕೆ ಈಗ ಗೊತ್ತಾದ್ರ ಮೇಲೆ ತಿರ್ಗಾ ಅದನ್ನ ತಗೊಳ್ಳೋದು ತಪ್ಪು.
ಹ್ಮ್
ಗೊತ್ತಿಲ್ಲ ಆಗೋಗ್ಬಿಟ್ಟಿದೆ, ಅದು ನಿಮ್ಮ ವ್ಯಾಪ್ತಿಗೆ ಮೀರಿದಂಥ ಒಂದು ಸಂದರ್ಭ.
ಹ್ಮ್ ಹ್ಮ್
ಹಾಗಾಗಿ ಅದರಿಂದ ನಿಮ್ಮ ಮಡಿಗೋ ಅಥವಾ ಆಚಾರಕ್ಕೋ ನಿಮ್ಮ ಜಾತಿಗೋ ತೊಂದರೆ ಆಗುತ್ತೆ ಅಂತಕ್ಕಂಥದ್ದು ತಪ್ಪು.
ಓಕೆ.
ಆ ಥರ ಭಾವನೆ ಇಟ್ಕೊಳ್ತಕ್ಕಂಥದ್ದು ಸರಿಯಲ್ಲ. ಯಾಕೆಂದರೆ ನಿಮಗೆ ಗೊತ್ತಿರಲಿಲ್ಲ ಏನಾಗಿತ್ತು ಏನು ಅಂತ.
ಹ್ಮ್
ನಿಮ್ಮ ಭಾವನೆ ಆ ಭಗವಂತನ ಪ್ರಸಾದ ಅಂತ ತಗೊಂಡಿದ್ದೀರಾ.
ಹ್ಮ್
ಹಾಗಾಗಿ ಆ ಭಗವಂತ ಪ್ರಸಾದ ಮಾತ್ರ ಇತ್ತೆ ಹೊರತಾಗಿ ಅದ್ರ ಮೇಲ್ಪಟ್ಟು ಏನಾಗಿದ್ರು ಕೂಡ ಅದು ನಿಮಗೆ ಸಂಬಂಧಪಟ್ಟಿದ್ದಂಥದ್ದಲ್ಲ ಅಲ್ಲಿ. ಅದಷ್ಟಕ್ಕೆ ನೀವು ಜಾತಿ ಕೆಟ್ಟು ಹೋಯ್ತು ಅಂದ್ಕೊಂಡು ಇದು ಮಾಡಬೇಕಾಗಿಲ್ಲ. ನಮ್ಮ ನಿತ್ಯ ಜೀವನದಲ್ಲಿ ತಗೊಳ್ತಕ್ಕಂಥ ಎಷ್ಟೋ ಒಂದು ಮಾತ್ರೆ, ಔಷಧ ಅಥವಾ ಇನ್ಯಾವುದೋ ಒಂದು ಆಹಾರದಲ್ಲಿ ನಮ್ಗೆ ಗೊತ್ತಿಲ್ಲದೇನೆ ನಮ್ಮ ಸಂಪ್ರದಾಯಕ್ಕೆ ವಿರೋಧವಾದಂಥ, ಸಂಪ್ರದಾಯದಲ್ಲಿ ಒಪ್ಪಿಕೊಳ್ಳದೆ ಇರತಕ್ಕಂಥ ಕೆಲವಷ್ಟು ನಮ್ಮ ದೇಹದೊಳಗೆ ಸೇರ್ಕೊಳ್ಳುತ್ತೆ.
ಹ್ಮ್
ಈಗ ಕಾಫ್ ಸಿರಪ್ ತಗೊಳ್ತಾರೆ, ಅದ್ರಲ್ಲಿ ಗೊತ್ತಿರೋಲ್ಲ, ಕೆಲವು ಸಾರಿ ಆಲ್ಕೋಹಾಲ್ ಮಿಕ್ಸ್ ಆಗಿರುತ್ತೆ ಅಂತಾರೆ.
ಹ್ಮ್ ಹ್ಮ್
ಅದೇ ಥರ ಕೆಲವು ಟ್ಯಾಬ್ಲೆಟ್ಗಳು ಗೊತ್ತಿರೋದಿಲ್ಲ ಅದರಲ್ಲಿ ಯಾವ್ದಿರುತ್ತೆ ಅನ್ನೋದು.
ಹ್ಮ್ ಹ್ಮ್
ಅದನ್ನು ಆ ಕ್ಷಣದಲ್ಲಿ ನಾವು ಅದನ್ನು ವಿಮರ್ಶೆ ಮಾಡ್ತಾ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಹಾಗೆ ಗೊತ್ತಿಲ್ಲದೆ ಆದ್ರಿಂದ ಇದು ಅಕ್ಷಮ್ಯ ಅಪರಾಧ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಮಾಡಿರ್ತಕ್ಕಂಥವ್ರು ಅಕ್ಷಮ್ಯ ಅಪರಾಧ.
ಹ್ಮ್
ಆದರೆ ನಾವು ಸ್ವೀಕಾರ ಮಾಡಿದವರು ಭಗವಂತನ ಹೆಸರು ತಗೊಂಡು ಅವನ ಒಂದು ಅನುಗ್ರಹ ಪ್ರಸಾದ ಅಂತ ತಗೊಂಡಿದ್ದೀವಿ. ಆ ಒಂದು ಪಾವಿತ್ರ್ಯತೆ ಅಲ್ಲಿದ್ದೇ ಇರುತ್ತೆ.
ಹ್ಮ್ ಆದ್ರೆ
ಒಂದು ಈಗ ಗೊತ್ತಾಗಿರೋದ್ರಿಂದ ಬೇಕಾದ್ರೆ ಒಂದು ಭಾಳ ಸಂಪ್ರದಾಯಸ್ಥರು ಒಂದು ಶುಚಿತ್ವಕ್ಕೆ ಬೇಕಾದಂಥದ್ದು ಅಂದರೆ ಅವರ ಒಂದು ಪರಿಹಾರಕ್ಕೆ ಪಂಚಗವ್ಯಾದಿಗಳನ್ನ ಸೇವನೆ ಮಾಡಿದರೆ ಸಾಕಾಗತ್ತೆ.
ಹ್ಮ್
ಅದ್ರ ಮೇಲ್ಪಟ್ಟೇನೂ ಬೇಕಾಗಿಲ್ಲ. ನಂಬರ್ 1 ಪರಿಹಾರ ಅಂದರೆ ಈ ಪಂಚಗವ್ಯ ತಗೊಂಡು ಗೊತ್ತಿಲ್ಲದೆ ಆದಂತಹದ್ದಪ್ಪ, ಇದಕ್ಕೆ ದಯಮಾಡಿ ಕ್ಷಮಿಸು ಅಂತ ಭಗವಂತನ ಕೇಳ್ಕೊಂಡ್ರೆ ಸಾಕಾಗತ್ತೆ. ಪಂಚಗವ್ಯ ಪ್ರಾಶನ ಅಂತಂದ್ರೆ ಒಂದು ಪಂಚಗವ್ಯಕ್ಕೆ ಒಂದು ಪೂಜೆ ಇದೆ ಸಣ್ಣದು, ಅದನ್ನ ಮಾಡ್ಕೊಂಡು ತಗೊಂಡ್ರೆ ಸಾಕಾಗತ್ತೆ. ಪಂಚಗವ್ಯ ಅಂತ ಆ ಹಸುವಿನ 5 ವಸ್ತುಗಳಿಂದ ವೇದೋಕ್ತವಾಗಿ ಮಿಕ್ಸ್ ಮಾಡಿ ತಯಾರು ಮಾಡಿ ಪಂಚಗವ್ಯ ಪೂಜೆ ಮಾಡಿ ತಗೊಳ್ತಕ್ಕಂಥದ್ದು ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು.
ಹ್ಮ್
ಎಲ್ಲ ಶೌಚಾದಿಗಳು ಬಂದಾಗ, ಅಂದರೆ ಮೃತ ಶೌಚ, ಜಾತ ಶೌಚ ಅಂತ ಸಂದರ್ಭದಲ್ಲಿ ಅದನ್ನು ತಗೊಳ್ತೇವಲ್ಲ, ಅದೇ ಥರ ಇದು ಕೂಡ.
ಹ್ಮ್ ಹ್ಮ್
ಅಥವಾ ಕೆಲವು ದಿವಸ ಸ್ನಾನ ಆಹಾರಾದಿಗಳಿಲ್ದೇನೆ ಆಸ್ಪತ್ರೆ ಅಂತಲ್ಲಿ ಇದ್ದಾಗ ಬಂದು ತಿರ್ಗಾ ಈ ಪಂಚಗವ್ಯ ಮಾಡಿಕೊಂಡ್ರೆ ಶುದ್ಧಿ ಆಯಿತು ಅಂತ ಅಲ್ಲಿಗೆ ಒಂದು.
ಹ್ಮ್ ಹ್ಮ್
ಇಲ್ಲಿ ನಾವು ಪ್ರಸಾದ ಅಂತ ಹೇಳಿ ಕಣ್ಣಿಗೆ ಹೊತ್ಕೊಂಡು ಸ್ವೀಕಾರ ಮಾಡ್ತೀವಿ.
ಹ್ಮ್
ಆ ಜೈನ ವನಸ್ಪತಿನಲ್ಲಿ ಏನಿಲ್ಲ, ನಮ್ಮ ರುಚಿಗೆ ಬೇಕಾದ್ದು ಬಜ್ಜಿ ಬೋಂಡ ಮಾಡ್ಕೊಂಡು ತಿಂದಿರ್ತೀವಿ.
ಹ್ಮ್
ಅದಕ್ಕಿಂತಲೂ ಇದು ಕೆಟ್ಟದ್ದೇನಲ್ಲ.
ಹ್ಮ್
ಮಾಡಿರ್ತಕ್ಕಂಥದ್ದು, ಮಾಡಿರ್ತಕ್ಕಂಥ ಉದ್ದೇಶ ಮತ್ತು ಮಾಡಿರ್ತಕ್ಕಂಥ ವ್ಯಕ್ತಿಗಳು ಅದು ಘನಘೋರ ಅಪರಾಧ, ಅಕ್ಷಮ್ಯ ಅಪರಾಧ.
ಹ್ಮ್ ಅಂದ್ರೆ ಅವರು
ಅದು ಸ್ವೀಕಾರ ಮಾಡಿರ್ತಕ್ಕಂಥವ್ರು ನಿಮಗೆ ಈಗ ಏನು ಗೊತ್ತಿಲ್ಲ. ಈಗ ನಾನು ನಿಮ್ಮ ಆಫೀಸಿಗೆ ಬರ್ತೀನಿ, ಗುರುಗಳೇ ಕಾಫಿ ಕುಡೀರಿ ಅಂತ ಹೇಳಿ ಕಾಫಿ ಕೊಟ್ಬಿಡ್ತೀರಾ.
ಹ್ಮ್ ಹ್ಮ್
ನಾನು ಕಾಫಿ ಕೊಟ್ಟಿದ್ದಾರೆ ಅಂತ ಕಾಫಿ ಕುಡಿತೀನಿ.
ಹ್ಮ್
ಅದರಲ್ಲಿ ನೀವು ಇನ್ನೇನೋ ಮಿಕ್ಸ್ ಮಾಡಿಬಿಟ್ಟಿದ್ರೆ ಅದು ನಿಮ್ಮ ಅಪರಾಧ ಹೊರತು ನಂದು ಆಗೋಕ್ಕೆ ಸಾಧ್ಯ ಇಲ್ವಲ್ಲ.
ಹ್ಮ್
ಹಾಗಾಗಿ ತಗೊಂಡಿರ್ತಕ್ಕಂಥ ಭಕ್ತರು ವಿಶೇಷವಾಗಿ ಏನು ಯೋಚನೆ ಮಾಡಬೇಕಾಗಿದ್ದಿಲ್ಲ, ಮುಂದೆ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಸರಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮೂರನೇದಾಗಿ ಪಂಚಗವ್ಯ ಪ್ರಾಶನ.
ಹ್ಮ್
ಪಂಚಗವ್ಯ ಪ್ರಾಶನ, ಹಸುವಿನ ಗಂಜಲ, ಸಗಣಿ,
ಹ್ಮ್ ಹ್ಮ್
ಹಾಲು, ಮೊಸರು, ತುಪ್ಪ, 5 ಹಸುವಿನ ವಸ್ತುಗಳು, by product of the cow.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಿಕ್ಸ್ ಮಾಡಿ ದರ್ಬೆನಲ್ಲಿ ಪಂಚಗವ್ಯ ಸೂಕ್ತ ಅಂತಲೇ ಇದೆ.
ಹ್ಮ್ ಹ್ಮ್
ಆ ಸೂಕ್ತವನ್ನು ಹೇಳಿ, ಆ ಮಂತ್ರ ಹೇಳಿ, ಶರೀರ ಶುದ್ಧ್ಯರ್ಥೆ, ಶರೀರ ಶುದ್ಧಿ ಆಗಲಿ, ಈ ಥರ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದ್ರು ಅಪಚಾರಗಳಾಗಿದ್ದಿದ್ರೆ ನಮ್ಮ ಶರೀರ ಶುದ್ಧಿ ಆಗಬೇಕು, ನಮ್ಮಲ್ಲಿರ್ತಕ್ಕಂಥ ಸಾತ್ವಿಕತೆ ಬೆಳಿಬೇಕು, ಆ ಒಂದು ವಸ್ತುವಿನಿಂದ ಬರ್ಬೋದಾದಂಥ ನೆಗೆಟಿವ್ ಎನರ್ಜಿ ಅಥವಾ ತಾಮಸ ರಾಜಸ ಪ್ರವೃತ್ತಿ ದೂರವಾಗಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡು ತಗೊಳ್ತಕ್ಕಂಥದ್ದು ಸಾಕಾಗತ್ತೆ.
ಹ್ಮ್ ಹ್ಮ್ ಗುರುಗಳೇ.
ಪುಣ್ಯ ಬೇರೆ, ಪುಣ್ಯಾಹ ಆಯಾಂತು ಸ್ಥಳ ಶುದ್ಧ್ಯರ್ಥಂ ಅಂತ. ಆ ಜಾಗ, ಈಗ ನಿಮ್ಮ ಮನೆಯಲ್ಲಿ ಒಬ್ಬರು ಹುಟ್ಟುತ್ತಾರೆ ಅಥವಾ ಒಬ್ಬರು ಸಾಯ್ತಾರೆ ಅಥವಾ ಇನ್ನೊಂದೇನೋ ಒಂದು ಅಪಚಾರ ಆಗ್ಬಿಡುತ್ತೆ, ಮೈಲ್ಗೆ ಆಗ್ಬಿಡುತ್ತೆ ನಿಮಗೆ, ನಿಮ್ಮ ದೃಷ್ಟಿನಲ್ಲಿ ಇದು ಬಹಳ ಮೈಲ್ಗೆ ಅಂತ ಅನ್ಸ್ಬಿಡುತ್ತೆ ನಿಮಗೆ.
ಹ್ಮ್
ಆವಾಗ ಆ ಸ್ಥಳವನ್ನು ಶುದ್ಧಿ ಮಾಡೋದಕ್ಕೆ, ಶರೀರ ಶುದ್ಧಿಗೆ ಪುಣ್ಯ ಅಲ್ಲ, ಶರೀರ ಶುದ್ಧಿಗೆ ಪಂಚಗವ್ಯ, ಸ್ಥಳ ಶುದ್ಧಿಗೆ ಪುಣ್ಯ.
ಹ್ಮ್ ಓಕೆ. ಹ್ಮ್ ಹ್ಮ್.
ಆಯಿತು, ಇದು ಅನಾಚಾರ ನಡೆದಿದೆ, ಇದು ಹಿಂದೆ ಷಡ್ಯಂತ್ರ ಇದೆಯೋ ಅಥವಾ ಗೊತ್ತಿಲ್ಲದೆ ಆಗಿದೆಯೋ ಏನೋ ಗೊತ್ತಿಲ್ಲ, ನಮಗಂತೂ ಭಕ್ತರಿಗೆ ಅದು ಗೊತ್ತಿರಲಿಲ್ಲ. ಈಗ ಅಧಿಕೃತವಾಗಿ ನಮಗೆ ಗೊತ್ತಾಗಿದೆ. ಇನ್ನು ಮುಂದೆ ನಾವಲ್ಲಿ ತಗೊಳ್ಳೋದಕ್ಕೆ ಮುಂಚೆ ವಿಮರ್ಶೆ ಮಾಡ್ತಕ್ಕಂಥದ್ದು ಸರಿ. ಈಗ ಆಗೋಗಿರೋದಕ್ಕೆ ಹೆಚ್ಚಿನ ಯೋಚನೆ ಮಾಡದೇನೆ ಪಂಚಗವ್ಯ ಪ್ರಾಕ್ಷಣೆ ಮಾಡ್ಕೊಳ್ಳಿ, ಸಾಕಾಗತ್ತೆ.